ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಸಂತೋಷವಾಗಿರುವುದು, ಹ್ಯಾಪಿನೆಸ್ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಈ ಸಂತೋಷ ಅನ್ನೋ ಪದ ತುಂಬ ಒಳ್ಳೆಯದು, ಆದರೆ ಸಂತೋಷವಾಗಿರೋದು ತುಂಬ ಕಷ್ಟ. ಸ್ನೇಹಿತರೆ, ಇದು ದುಡ್ಡು ಕೊಟ್ಟು ತಗೊಳ್ಳೋಕ್ಕಾಗೋದಿಲ್ಲ. ಸಂತೋಷವಾಗಿ ಇರೋದಕ್ಕೆ ಏನೂ ಬೇಕಾಗಿಲ್ಲ, ದುಡ್ಡು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಸಂತೋಷವಾಗಿರ್ಬೋದು. ಆದರೆ ನಾವು ಇರ್ತಾ ಇಲ್ಲ. ನಾವು ಈ ಸಂತೋಷವಾಗಿ ಇಲ್ಲದೇ ಇರೋದರಿಂದ ನೂರೆಂಟು ಸಮಸ್ಯೆಗಳನ್ನು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ನಾವು ಅನುಭವಿಸ್ಬೇಕಾಗಿದೆ. ಸ್ನೇಹಿತರೆ, ಸಣ್ಣ ಸಣ್ಣ ವಿಷಯಗಳಿಗೂ ನಾವು ಸಂತೋಷವಾಗಿರ್ಬೋದು. ಅದನ್ನು ಅಳವಡಿಸ್ಕೋಬೇಕಷ್ಟೇ ನಾವು. ಕೆಲವರು ಹೇಳ್ತಾರೆ, ನಾನು ಆ ಕೆಲಸ ಮಾಡಿದರೆ ಸಂತೋಷ ಆಗುತ್ತೆ, ಈ ಒಂದು ಸಾಧನೆ ಮಾಡಿದರೆ ಈ ವರ್ಷದಲ್ಲಿ ನನಗೆ ಸಂತೋಷ ಆಗುತ್ತೆ ಅಂತ. ಆ ಕೆಲಸಗಳು ಅಂದುಕೊಂಡಿದ್ದು ಆಗ್ಬೋದು, ಆಗದೇ ಇರ್ಬೋದು. ಆದರೆ ನಾವು ಪ್ರತಿನಿತ್ಯ ಸಂತೋಷವಾಗಿರಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ನಾವು ಅದನ್ನು ಬೆಳೆಸ್ಕೋಬೇಕು. ಅದಕ್ಕೆ ತುಂಬ ಉಪಯುಕ್ತವಾದ ಸಲಹೆ ಸೂಚನೆಗಳು ನಮ್ಮ ಕಡೆಯಿಂದ ಬೇಕಾದರೆ ನನ್ನ ಮೊಬೈಲ್ ನಂಬರಿಂದ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಈ ವಿಡಿಯೋದಲ್ಲಿ ತಿಳಿಸಲು ಕಷ್ಟ ಸಾಧ್ಯ. ಸ್ನೇಹಿತರೆ, ಒಂದು 5 ವರ್ಷದ ಮಗು ಯಾವಾಗಲೂ ಸಂತೋಷವಾಗಿರ್ತದೆ. ಸಂತೋಷವಾಗಿ ಇರಬಾರ್ದಂದರೆ ಆ ಮಗುಗೆ ನಾವು ಬೇರೆಯವರು ಅವ್ರಿಗೆ ತೊಂದರೆ ಕೊಟ್ಟರೆ ಮಾತ್ರ ಅವ್ರಿಗೆ ದುಃಖ ಆಗುತ್ತೆ ಅಥವಾ ಬೇಜಾರಾಗುತ್ತೆ. ಇಲ್ಲಾಂದರೆ ಯಾವಾಗಲೂ ಸಂತೋಷವಾಗಿರುತ್ತೆ. ನಾವು ಆ ಥರ ಇರಬೇಕು. ಇದು ಪ್ರಕೃತಿಯ ನಿಯಮ. ನಮ್ಮ ಶರೀರದಲ್ಲಿ ಸುಮಾರು 120 ಟ್ರಿಲಿಯನ್ ಸೆಲ್ಸ್ ಇರ್ತವೆ ಸ್ನೇಹಿತರೆ. ಇವೆಲ್ಲನೂ ತುಂಬ ಸಂತೋಷವಾಗಿರ್ತವೆ. ನಾವು ತಿನ್ನೋ ಆಹಾರದಿಂದ ಇರ್ಬೋದು ಅಥವಾ ನಾವು ಮಾಡೋ ಯೋಚನೆಯಿಂದ ಇರ್ಬೋದು, ನಮ್ಮ ವ್ಯವಹಾರದಿಂದ ಆ ಸೆಲ್ಗಳಿಗೆ ನಾವು ತೊಂದರೆ ಕೊಟ್ಟು ನಾವು ನೆಮ್ಮದಿ ಅಥವಾ ಈ ಶಾಂತ ಸ್ವಭಾವವನ್ನು ನಾವೇ ಕಳ್ಕೊತಾ ಇದ್ದೀವಿ. ದುಃಖ ಯಾರಿಗಿಲ್ಲ, ಸಂತೋಷ ನಾವು ಪಡ್ಕೋಬೇಕು. ನಿತ್ಯ ಜೀವನದಲ್ಲಿ ಎಲ್ಲ ರೀತಿಯ ಆಗು ಹೋಗುಗಳು ಇದ್ದೇ ಇರ್ತವೆ. ಯಾರನ್ನೂ ನೆಮ್ಮದಿಯಾಗಿ ಇಲ್ಲದೇ ಇರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಏನೋ ಒಂದು ಅಡಚಣೆಗಳು ಬರ್ತಾ ಇರ್ತವೆ ಜೀವನ ಸಾಗಿಸೋ ದೃಷ್ಟಿಯಲ್ಲಿ, ಜೀವನ ಸಾಗಾಟದಲ್ಲಿ. ಅದರ ಮಧ್ಯೆ ನಾವು ಪ್ರತಿನಿತ್ಯ ಸಂತೋಷವಾಗಿರಲು ಪ್ರಯತ್ನ ಮಾಡಬೇಕು. ಇದು ಜೀವನದ ಗುಟ್ಟು. ಇದು ಒಂದು ಅಂಗಡಿಯಲ್ಲಿ ಸಿಗೋದಿಲ್ಲ, ಒಬ್ಬರು ಮಾರೋದಿಲ್ಲ, ಒಬ್ಬರು ಕೊಡುವುದಲ್ಲ. ನಾವು ಈ ಸಂತೋಷವನ್ನು ಪಡ್ಕೋಬೇಕು ನಿತ್ಯ ಜೀವನದಲ್ಲಿ. ಇಷ್ಟೇ ಜೀವನ ನೋಡಿ ಸ್ನೇಹಿತರೆ. ಮನೆಯಲ್ಲಿ ಯಾರೇ ಏನೇ ಒಂದು ಸಣ್ಣ ದೊಡ್ಡ ವಿಷಯಗಳಿಗೆ ನಾವು ಕೂಗೋಡೋದು, ರೇಗೋದು, ಸಮಾಧಾನದ ಇಲ್ದಿರ ಇರೋದು, ಇದರಿಂದ ನಮ್ಮ ಸಂತೋಷ ಸಿಗೋದಿಲ್ಲ. ಪ್ರತಿಯೊಂದರಲ್ಲೂ ನಾವು ಸಮಾಧಾನ, ಶಾಂತತೆ, ಸಂತೋಷವನ್ನು ಕಾಣಬೇಕು. ಆವಾಗ ಮಾತ್ರ ನಾವು ಸಂತೋಷವಾಗಿರಲು ಸಾಧ್ಯ. ಸ್ನೇಹಿತರೆ, ಈಗ ನಮ್ಮ ದೇಶ ಇರ್ಬೋದು, ಪ್ರಪಂಚ ಇರ್ಬೋದು, ತುಂಬ ಫಾಸ್ಟಾಗಿದೆ, ತುಂಬ ಅಭಿವೃದ್ಧಿ ಆಗ್ತಾಯಿದೆ ಎಲ್ಲ ರಂಗದಲ್ಲೂ. ನಮಗೆ ಯಾವ ರೀತಿಯಲ್ಲಿ ಅನುಕೂಲಗಳು ಬೇಕೋ ಅಥವಾ ನಾವು ಬಯಸಿದ ಎಷ್ಟೋ ಅನುಕೂಲಗಳು ಸಿಗ್ತಾ ಇದ್ದಾವೆ ನಿತ್ಯ ನಾವು ಜೀವನ ಮಾಡಲು. ಇದನ್ನು ನಾವು ಯೋಚನೆ ಮಾಡೋಕ್ಕೂ ನಾವು ಅಷ್ಟು ಅನುಕೂಲಗಳು ಸಿಗ್ತಾ ಇದ್ದಾವೆ, ಸಿಕ್ಕಿದ್ದಾವೆ. ಇದೆಲ್ಲ ಉಪಯೋಗಿಸ್ಕೊಂಡು ನಾವು ಸಂತೋಷವಾಗಿ ಇರೋ ಜೀವನವನ್ನು ಪಡೆದು ನಾವು ಇರಬೇಕು. ಬೇರೆಯವ್ರಿಗೂ ನಾವು ಸಂತೋಷವಾಗಿರಲಿಕ್ಕೆ ನಾವು ಒಂದು ಪ್ರಯತ್ನ ಅನ್ನೋದು ಮಾಡ್ಬೋದು ಸ್ನೇಹಿತರೆ. ಈ ನಗುವು, ಖುಷಿ, ಸಮಾಧಾನ, ಶಾಂತತೆ, ತೃಪ್ತಿ ಇವೆಲ್ಲನೂ ನಾವು ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗ. ಅವಿಭಾಜ್ಯ ಅಂದರೆ ದಿನ ಇದನ್ನು ನಾವು ಇಟ್ಕೋಬೇಕು. ಈ ದುಃಖ, ಖಿನ್ನತೆ, ಕೋಪ, ತಾಪ ಇವೆಲ್ಲ ನಾವು ದೂರ ಇಡೋಕ್ಕೆ ಪ್ರಯತ್ನ ಮಾಡಬೇಕು. ಸ್ನೇಹಿತರೆ, ಭಗವದ್ಗೀತೆಯಲ್ಲಿ ಒಂದು ಸೂಕ್ತವಾದ ಮಾತು ಹೇಳಿದ್ದಾರೆ. ನಾವು ಬಂದಾಗ ಏನೂ ತಗೊಂಡ್ಬಂದಿಲ್ಲ, ಹೋದಾಗ ಏನೂ ತಗೊಂಡು ಹೋಗೋದಿಲ್ಲ. ಈ ಮಧ್ಯೆ ಈ ಜಂಜಾಟದಲ್ಲಿ ಇದರಲ್ಲಿ ನಾವು ಯಾಕೆ ಕೊರಗಬೇಕು, ಯಾಕೆ ಯೋಚನೆ ಮಾಡಬೇಕು, ಯಾಕೆ ಚಿಂತಿಸಬೇಕು, ಯಾಕೆ ನಮ್ಮ ಸಂತೋಷ ಕಳ್ಕೋಬೇಕು? ಸಂತೋಷವಾಗಿದ್ದು ಈ ಜೀವನದ ಪ್ರಯಾಣವನ್ನು ಬೆಳೆಸೋಣ. ಈಗ ಪ್ರತಿಯೊಬ್ಬರೂ ಈ 2026ನೇ ಇಸ್ವಿಯಿಂದ ದಿನ ಸಂತೋಷವಾಗಿದ್ದು ತಮ್ಮ ಮಾಡುವ ನಿತ್ಯ ಕೆಲಸ ಕಾರ್ಯಗಳಲ್ಲಿ ಸಂತೋಷದಿಂದ ಖುಷಿಯಿಂದ ಮಾಡಿ ನಾವು ಸಂತೋಷವಾಗಿದ್ದು ಬೇರೆಯವರು ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನಿಸೋಣ. ಸ್ನೇಹಿತರೆ, ನನ್ನ ಮೊಬೈಲ್ ನಂಬರ್ ಬಂದು 9448356657. ಸ್ನೇಹಿತರೆ, ಈ ಸಂತೋಷ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಇದನ್ನು ಒಂದು ದಿನನಿತ್ಯದಲ್ಲಿ ನಾವು ಸಂತೋಷವನ್ನು ಪಡೆಯಲು ಶತಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ನಮ್ಮ ಆರೋಗ್ಯ ದೃಷ್ಟಿಯಲ್ಲಿರ್ಬೋದು, ನಮ್ಮ ದಿನದ ಕೆಲಸ ಕಾರ್ಯಗಳಲ್ಲಿರ್ಬೋದು, ನಾವು ಒಂದು ಕೆಲಸವನ್ನು ಸಂತೋಷದಿಂದ ಮಾಡೋ ಥರ ಮಾಡೋದೇ ಬೇರೆ, ಬೇಜಾರಿಂದ ಮಾಡುವ ಕೆಲಸನೇ ಬೇರೆ. ಸಂತೋಷದಿಂದ ಕೆಲಸ ಮಾಡಿದರೆ ಕೆಲಸನೂ ಚೆನ್ನಾಗಾಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ಬೇಜಾರು ಹಾಕ್ಕೊಂಡು ದುಃಖದಿಂದ ಕೆಲಸಗಳು ಮಾಡಿದರೆ ನಮ್ಮ ದಿನನಿತ್ಯದ ಕೆಲಸಗಳು ಅದರಿಂದ ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀಳುತ್ತೆ, ಮತ್ತು ನಮ್ಮ ಸುತ್ತಮುತ್ತಲ ಪರಿಸರಕ್ಕೂ ತೊಂದರೆ ಆಗುತ್ತೆ. ನಾವು ಸಂತೋಷದಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬೇರೆಯವ್ರಿಗೂ ಸಂತೋಷದಿಂದಿರಲು ಪ್ರಯತ್ನ ಪಟ್ಟರೆ ನಮಗೆ, ನಮ್ಮ ಸುತ್ತಮುತ್ತಲಿನವ್ರಿಗೆ, ನಮ್ಮ ದೇಶಕ್ಕೆ, ಪ್ರಪಂಚಕ್ಕೆ ನಾವು ಅಂದುಕೊಂಡಂಗೆ ಎಲ್ಲರೂ ಧನವಂತರಾಗಲಿಕ್ಕೆ, ಆರೋಗ್ಯವಂತರಾಗಕ್ಕೆ ಮತ್ತು ನೆಮ್ಮದಿವಂತರಾಗಕ್ಕೆ ಇದು ರಾಮಬಾಣ ಅಥವಾ ನಮ್ಮ ಆರೋಗ್ಯವೇ ಭಾಗ್ಯ ಅಂತಾರಲ್ಲ, ಅದಕ್ಕೂ ಈ ಸಂತೋಷ ಪ್ರಮುಖ ಪಾತ್ರ ವಹಿಸುತ್ತದೆ. ಎಲ್ಲರೂ ಸಂತೋಷವಾಗಿ ನಗುನಗ್ತಾ ನಮ್ಮ ಕೆಲಸ ಕಾರ್ಯಗಳು ಮಾಡಿಕೊಂಡು ಖುಷಿಯಾಗಿರೋಣ. ಸಂತೋಷವೇ ಜೀವನ. Thank you universe, thank you, thank you ಸ್ನೇಹಿತರೆ.